Hi guys, ಎಲ್ಲರೂ ಹೇಗಿದ್ದೀರಾ? I think ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಸಂಗೀತ ಶ್ರೀಧರ್. ಸೊ ಇವತ್ತು dasara ಈವ್ನಿಂಗ್ ಇವತ್ತು. ಸೊ ಎಲ್ಲರಿಗೂ ಕೂಡ dasara ಹಬ್ಬದ ಹಾರ್ದಿಕ ಶುಭಾಶಯಗಳು. Once again welcome back to my channel Sangeetha Sridhar Vlogs.
ಆಶ್ವೀಜ ಶುಕ್ಲ ಸಪ್ತಮಿಯಂದು ಅಷ್ಟಮಿ ನವಮಿಯ ಪೂಜೆಯ ಪಡೆದು ಸರ್ವಾಂಗಭರಣದಿ ಹೊಳೆಯುವ ದೇವಿ ಮಾತೃಸ್ವರೂಪಿಣಿ ನಮೋ ನಮೋ. ಆಶ್ವೀಜ ಶುಕ್ಲ ಸಪ್ತಮಿಯಂದು ಅಷ್ಟಮಿ ನವಮಿಯ ಪೂಜೆಯ ಪಡೆದು ಸರ್ವಾಂಗಭರಣದಿ ಹೊಳೆಯುವ ದೇವಿ ಮಾತೃಸ್ವರೂಪಿಣಿ ನಮೋ ನಮೋ. ಕಮಲ ತ್ರಿಶೂಲವ ಕೈಯಲ್ಲಿ ಪಿಡಿದು ವೃಷಭ ವಾಹನದಿ ಕುಳಿತಿಹ ದೇವಿ ಪರ್ವತರಾಜನ ಪೂಜೆಯ ಪಡೆದ ಶ್ರೀಶೈಲಪುತ್ರಿ ನಮೋ ನಮೋ. ಕಮಲ ತ್ರಿಶೂಲವ ಕೈಯಲ್ಲಿ ಪಿಡಿದು ವೃಷಭ ವಾಹನದಿ ಕುಳಿತಿಹ ದೇವಿ ಪರ್ವತರಾಜನ ಪೂಜೆಯ ಪಡೆದ ಶ್ರೀಶೈಲಪುತ್ರಿ ನಮೋ ನಮೋ. ದುರ್ಗೆ ಪಾಲಾಕ್ಷಿ ಜಯ ತ್ವಂ ದುರ್ಗಾಂಬಿಕೆ ದುರ್ಗಾ ಮಾತಾ ಮಹಾಕಾಳಿ ಓಂ ನಮೋ ನಾನಾವತಾರಿಣಿ. ಬ್ರಹ್ಮಚಾರಿಣಿ ಬ್ರಹ್ಮಾಂಡ ದೇವಿ ಹಿಮವಂತನ ಪುತ್ರಿ ದೇವಿ ವೃದ್ಧಿ ಸಿದ್ಧಿಗಳ ವಿಜಯದ ದೇವಿ ಬ್ರಹ್ಮಚಾರಿಣಿ ನಮೋ ನಮೋ. ಬ್ರಹ್ಮಚಾರಿಣಿ ಬ್ರಹ್ಮದೇವಿ ನಮೋ ನಮೋ. ಭಯವನ್ನು ತೊಲಗಿಸು ದೇವಿ, ಶತ್ರು ಭಯಗಳ ಕರಗಿಸು ದೇವಿ, ಅಷ್ಟಭುಜ ದೇವಿ ಶ್ರೀ ತ್ರಿನೇತ್ರಿ ಸಿಂಹವಾಹಿನಿ ನಮೋ ನಮೋ.
ನೋಡಿ, ಇವತ್ತಿಗೆ dasara ಹಬ್ಬ ನೈಟ್ 12 ಗಂಟೆ ಆಗಿದೆ. ಸೊ ಎಲ್ಲ ಪೂಜೆಗಳನ್ನೂ ಮುಗಿಸಿ ದೇವ್ರನ್ನೂ ಎಲ್ಲ ಜರುಗಿಸಿ ಚೆನ್ನಾಗಾಯಿತು ಪೂಜೆ ಎಲ್ಲ. ನಿಜವಾಗ್ಲೂ ನನಗಂತೂ ಇದೊಂದು ಒಂದು ಬ್ಲೆಸ್ಸಿಂಗ್ಸ್ ಅಂತಲೇ ಹೇಳ್ಬೋದು. 9 ದಿನಗಳು ಪ್ಲಸ್ ಇದು ಇವತ್ತೊಂದು ದಿನ ಸೇರಿಸಿ 10 ದಿನಗಳು ನಿರ್ವಿಘ್ನವಾಗಿ ಆ ದೇವಿಯ ಪೂಜೆನ ಮಾಡುವಂತಹ ಒಂದು ಏನು ಅದೃಷ್ಟ ನನ್ನದಾಯಿತು ಅಂತ ಹೇಳ್ಬೋದು. ನಿರ್ವಿಘ್ನವಾಗಿ ಅವತ್ತು ಸಂಡೇ ಹಚ್ಚಿದ ದೀಪ, ಭಾನುವಾರ ಲಾಸ್ಟ್ ಭಾನುವಾರ ಹಚ್ಚಿದ ದೀಪ 10 ದಿನಗಳ ಕಾಲ ಅದೇ ಜ್ವಾಲೆ ಇನ್ನೂ ಉರಿತಾ ಇದೆ. ನಿಜವಾಗ್ಲೂ ನಾನು ತುಂಬಾ ಖುಷಿ ಆಗ್ತಾಯಿದೆ ನೋಡೋಕ್ಕೇ. ಈಗ ಜರುಗಿಸ್ಬಿಟ್ಬಿಟ್ಟೆ, ನೆಕ್ಸ್ಟ್ ಅದು ಎಷ್ಟು ರೀತಿ ಉರ್ಕೊಳ್ಳಿ ಅಂತಂದ್ಬಿಟ್ಟು ಆ ದೇವಿನೂ ಕೂಡ ಜರುಗಿಸಿದ್ದೀನಿ ಎಲ್ಲನೂ. ಗೋಧಿ ಹುಲ್ಲು ಎಷ್ಟು ಚೆನ್ನಾಗಿ ಬೆಳೆದಿದೆ ನೋಡಿ. ಅಯ್ಯಪ್ಪ, ಅದೆಲ್ಲ ನಿಜವಾಗ್ಲೂ ಇವೆಲ್ಲ ಒಂದು ಪಾಸಿಟಿವ್ ವೈಬ್ಸ್ಗಳು ಅಂತ ಹೇಳ್ಬೋದು. ಜೀವನ ಅಂತಂದರೆ ಬರೀ ದುಡ್ಡು ಸಂಪಾದನೆ ಮಾಡು, ಬೇರೆಯವ್ರು ನೋಡ್ಕೊಂಡು ಕರ್ಬು, ಅವ್ರು ಹಂಗೆ ಬೆಳೀತಾ ಇದ್ದಾರೆ, ಇವ್ರು ಹಿಂಗೆ ಬೆಳೀತಾ ಇದ್ದಾರೆ, ಅವ್ರೇನೋ ಮಾಡಿದ್ರು ಇವ್ರೇನೋ ಮಾಡಿದ್ರು, ಅದಲ್ಲ. ನಮ್ಮ ಲೈಫಲ್ಲಿ ನಾವು ನಮ್ಮನ್ನು ಪರಿಪೂರ್ಣವಾಗಿ ನಾವು ಜೀವಿಸಬೇಕು ಅಂತಂದರೆ ನಾವೇನು ಮಾಡಬೇಕು, ಅದನ್ನು ನಾವು ಮಾಡ್ಕೊಂಡೋದ್ರೆ ದೇವರು ಬೇರೆಯವ್ರಿಗೆ ಏನೇನು ಒಳ್ಳೇದು ಕೊಟ್ಟಿದ್ದಾನೆ ಅದಕ್ಕಿಂತ ಚೆನ್ನಾಗಿ ನಮ್ಮನ್ನು ಕೊಡ್ತಾನೆ ಅಂತ ನಾನು ನಂಬಿರೋಳು. ಸೊ ಅದು ನಾವು ಎಷ್ಟು ನಿಷ್ಕಲ್ಮಶವಾಗಿ ನಾವು ನಮ್ಮ ಡೆಡಿಕೇಶನ್ ಆಗಿ ನಾವು ಈಗ ಸಂಸಾರಸ್ಥರಾಗಿ ಸಂಸಾರನೂ ಅಷ್ಟೇ ನ್ಯಾಯವಾಗಿ ನೋಡಿಕೊಂಡು ಹೊರಗಡೆನೂ ನಾವು ಹಾಗೇ ನ್ಯಾಯವಾಗಿ ದುಡ್ಕೊಂಡು ಬಾಳ್ತಾ ಇದ್ದೀವಲ್ಲ, ಸೊ ಅಂಥವ್ರಿಗೆ ಆ ದೇವಿ ಯಾವಾಗಲೂ ಒಳ್ಳೇದು ಮಾಡ್ತಾಳೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಗೈಸ್. ಸೊ ಆ ಆಶೀರ್ವಾದದಿಂದನೇ ಇವತ್ತು ನಿಜವಾಗ್ಲೂ ಎಷ್ಟು ಚೆನ್ನಾಗಾಯಿತು ಪೂಜೆ ಎಲ್ಲನೂ. ಅದ್ರ ಜೊತೆಗೆ ನಿಮಗೂ ವೀಡಿಯೋ ಎಡಿಟ್ ಮಾಡ್ತಾ ನನಗೆ ಇವಾಗ ಎಷ್ಟಾಗುತ್ತೋ ಅಷ್ಟು ನಾನು ವೀಡಿಯೋ ಎಡಿಟ್ಸ್ಗಳನ್ನೆಲ್ಲ ನಾನು ಹಾಕಿದ್ದೀನಿ. ಇನ್ನೂ ನನಗೆ ನೋಡಿ ಇವತ್ತು 2-3 ದಿನ ಕಂಟಿನ್ಯೂಸ್ ನನಗೆ ರಜಾ ಇದ್ದಿದ್ದರಿಂದ ಸ್ವಲ್ಪ ಈ ಪೂಜೆಗಳು ಮತ್ತು ಎಡಿಟ್ಸ್ಗಳಿಗೆಲ್ಲ ಒಂದು ಸ್ವಲ್ಪ ಟೈಮ್ ಆಯಿತು. ಸೊ ನಾಳೆ ಬುಧವಾರ. ಸೊ ನಾಳೆ ಕಾಲೇಜಿದೆ, ಬೆಳಗ್ಗೆನೇ ಹೋಗಬೇಕು, ಒಂದು 7:30 ಬಸ್ಗೆ ಹೋಗ್ಬೇಕು ನಾನು. ಸೊ ಇವಾಗ ಆಲ್ರೆಡಿ 12 ಗಂಟೆ ಆಗಿದೆ. ಇವಾಗೆಲ್ಲ ದೇವ್ರು ಜರುಗಿಸಿದ್ದೀನಿ. ನಾಳೆ ಬೆಳಗ್ಗೆ ಎದ್ದು ಇದನ್ನೆಲ್ಲ ಅದಾದ್ರ ಜಾಗಕ್ಕೆ, ಅಂದರೆ ಸ್ವಲ್ಪ ಬೇರೆ ಕಡೆ ಎತ್ತಿಟ್ಬಿಟ್ರೆ ಆಮೇಲೆ ಈವ್ನಿಂಗ್ ಬಂದು ಬೇಕಾದ್ರೆ ನೀಟಾಗಿ ಜೋಡಿಸ್ಕೋಬೋದು, ಬೆಳಗ್ಗೆನೇ ಆಗಲ್ಲ ಅಂತ ಅನಿಸುತ್ತೆ. ಅದಕ್ಕೋಸ್ಕರ ಒಟ್ಟಿನಲ್ಲಿ ಎಲ್ಲ ಪೂಜೆ ಎಲ್ಲ ತುಂಬಾ ಚೆನ್ನಾಗಾಯಿತು. ಸೊ ಮೊದಲನೇ ದಿನ ಹಚ್ಚಿದ ದೀಪ ಇನ್ನೂ ಉರಿತಾ ಇದೆ. ಸೊ ಮೊದಲನೇ ದಿನ ನಾನು ಏನು ಗೋಧಿನ ಬಿತ್ತಿದ್ದು ಇವತ್ತು ಅಷ್ಟು ಚೆನ್ನಾಗಿ ಒಂದು ಒಳ್ಳೆ ಕೊಂಚದ ಥರ ಬೆಳ್ಕೊಂಡು ನಿಂತಿದೆ ಗೋಧಿ ಹುಲ್ಲು. ಸೊ ನಿಜವಾಗ್ಲೂ ಇದೆಲ್ಲ ಆ ದೇವಿಯ ಕರುಣೆ, ಆ ದೇವಿಯ ಮಹಾತ್ಮೆ ಅಂತಲೇ ಹೇಳ್ಬೋದು. ಸೊ ಎಲ್ಲ ಚೆನ್ನಾಗಾಯಿತು ಗೈಸ್. ಎಲ್ಲ ಒಂದು ನನ್ನ ಪೂಜೆಗೆ ಎಲ್ಲ ಒಂದು ಸಪೋರ್ಟಿವ್ ಆಗಿ ಎಲ್ಲನೂ ಚೆನ್ನಾಗಾಯಿತು ಅಂತ ಹೇಳ್ಬೋದು. ಯಾವ್ಯಾವ ಥರ ಸಪೋರ್ಟ್ ಆಯಿತು ಅಂತ ಅದು ನನಗೆ ಗೊತ್ತು. ನನ್ನ ಒಂದು ಈ ಒಂದು ಮನೆಯಲ್ಲಿ ಇರ್ಬೋದು, ಹೊರಗಡೆ ಇರ್ಬೋದು, ಅದೇ ಟೈಮ್ಗೆ ನಂಗೆ ರಜಾನೂ ಕರೆಕ್ಟಾಗಿ ಸಿಕ್ತು. ಅಂದರೆ dasara ಮತ್ತು ಇದು ಯಾವುದಪ್ಪ ಆಯುಧ ಪೂಜೆ 2 ದಿನ ರಜಾ ಇತ್ತು, ಸಂಡೇನೂ ಒಂದು ದಿನ ಸಿಕ್ತು. ಸೊ ನಾನು ಫಸ್ಟ್ ಟೈಮ್ ಮಾಡೋಳಗೆ ಈಗ ಸಂಡೇ ಏನಾದರೂ ಕಾಲೇಜ್ ಇದ್ಬಿಟ್ಟಿದ್ದರೆ ಅಷ್ಟು ಅಮಾವಾಸ್ಯೆ ಆದ ಮಾರನೆಗೆ ಅಷ್ಟು ಬೇಗ ಪರ್ಫೆಕ್ಟಾಗಿ ಮಾಡೋಕ್ಕಾಗ್ತಿತ್ತೋ ಏನೋ ನನಗೆ ಗೊತ್ತಿಲ್ಲ. ಬಟ್ ಈ ಸರಿ ನಾನು ಫಸ್ಟ್ ಟೈಮ್ ಶುರು ಮಾಡ್ತಾಯಿದ್ದೀನಿ. ಅವತ್ತು ಮೊದಲನೇ ದಿನ ಸಂಡೇನೇ ಆಗಿದ್ದರಿಂದ ನಾನು ಬೆಳಗ್ಗೆಯಿಂದ ಎಲ್ಲನೂ ಕ್ಲೀನಿಂಗ್ ಪ್ರೋಸೆಸ್ ಎಲ್ಲ ಪಕ್ಷ ಎಲ್ಲ ಆಗಿತ್ತಲ್ವ, ಇನ್ನೊಂದು ರೌಂಡ್ ಎಲ್ಲ ಕ್ಲೀನ್ ಮಾಡಿಕೊಂಡು ರೆಡಿ ಮಾಡಿಕೊಂಡು ಏನೇನು ಬೇಕು ಅಂತ. ಸೊ ವರಮಹಾಲಕ್ಷ್ಮಿ ಹಬ್ಬ ಅವೆಲ್ಲ ಅಂತಂದರೆ ಪ್ರತಿ ವರ್ಷ ಮಾಡ್ತಾನೆ ಇರ್ತೀವಿ, ಅದಕ್ಕೆ ಏನು ಬೇಕು ಅಂತ ಎಲ್ಲ ಗೊತ್ತಿರುತ್ತೆ. ಮೊದಲೇ ಒಂಚೂರು ಪ್ಲ್ಯಾನ್ ಮಾಡಿಕೊಂಡ್ರೆ ಮಾಡ್ಬಿಡ್ಬೋದು. ಇದು ಇದೇ ಫಸ್ಟ್ ಟೈಮ್ ಅಲ್ವ ಮಾಡಿದ್ದು. ಸೊ ಎಲ್ಲನೂ ಹೊಂದಿಸ್ಕೊಂಡು ಎಲ್ಲನೂ ಸಂಗ್ರಹಿಸ್ಕೊಂಡು ಮಾಡೋದು. ಸೊ ಅದಕ್ಕೆ ಆವತ್ತಿನ ದಿನವೂ ಹೋಗ್ಬಿಟ್ಟು ನಾನು ಎಲ್ಲ ವಸ್ತುಗಳನ್ನ ಖರೀದಿ ಮಾಡಿದ್ದೆ. ಸೊ ಎಲ್ಲ ಒಂದು ಭಾನುವಾರನೂ ಸಿಕ್ಕಿದ್ರಿಂದ ಎಲ್ಲ ಚೆನ್ನಾಗಾಯಿತು. ನಿಜವಾಗ್ಲೂ ತುಂಬ ಖುಷಿಯಾಯಿತು. ಆ ದೇವರ ಅನುಗ್ರಹ ಇದೇ ಥರ ಎಲ್ಲರ ಮೇಲೂ ಇರಲಿ. ನಾನು ಇದೇ ಥರ ಇನ್ನೂ ಹೆಚ್ಚಿನ ಪೂಜೆಗಳನ್ನ ಮಾಡೋ ಶಕ್ತಿ ನನಗೆ ಕೊಡಲಿ. ನನ್ನ ಒಂದು ಸಂಸಾರಕ್ಕೆ, ನನ್ನ ಮನೆಗೆ ಮತ್ತು ಎಲ್ಲರಿಗೂ, ಇಡೀ ಪ್ರಪಂಚಕ್ಕೆ ಎಲ್ರಿಗೂ ಒಳ್ಳೇದು ಮಾಡಲಿ. ಅದಕ್ಕೇನೆ ಹೇಳೋದು, ಸರ್ವೇ ಜನ ಸುಖಿನೋ ಭವಂತು ಸನ್ಮಂಗಳಾದಿ ಭವಂತು ಅಂತ. ಸೊ ಆ ಹೆಸರಿಗೆ ತಕ್ಕಂತೆ ಎಲ್ಲ ಒಳ್ಳೇದಾಗಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಅದರ ಜೊತೆಗೆ ಈ ಒಂದು Navaratri ನಾನು ದೇವಿ ಮಹಾತ್ಮೆನ ಓದೋದು ಮೊದಲಿಂದನೂ ಅಭ್ಯಾಸ. ಈ ಥರ ಕೂರಿಸ್ತಿರ್ಲಿಲ್ಲ ಅಷ್ಟೇ, ದೇವ್ರ ಮನೆಯಲ್ಲೇ ಕಳಶ ಇಟ್ಬಿಟ್ಟು ಮಾಮೂಲಿ ಓದ್ತಿದ್ದೆ ಅಷ್ಟೇ. ಅಖಂಡ ದೀಪನೂ ಏನು ಆವಾಗ ಇಡ್ತಿರಲಿಲ್ಲ, ನಾರ್ಮಲಾಗಿ ಪೂಜೆ ಹೆಂಗೆ ಮಾಡ್ತಾರೆ ಹಂಗೆ ಮಾಡ್ತಾಯಿದ್ದೆ ಅಷ್ಟೇ. ಆವಾಗಲೂ ಕೂಡ ದೇವಿ ಮಹಾತ್ಮೆನ ಓದ್ತಾಯಿದ್ದೆ. ಬಟ್ ಇವಾಗ ಇದನ್ನು ಕೂರಿಸಿ ಅಖಂಡ ದೀಪನ ಇಟ್ಟು ದೇವಿನ ಕೂರಿಸಿ ಈ ಒಂದು ಗೋಧಿ ಹುಲ್ಲಿನ ಬೆಳೆದು ಅವೆಲ್ಲ ಮಾಡಿದ್ದೀನಿ ಪ್ರೊಸೀಜರ್ ಪ್ರಕಾರ. ಸೊ ಅದ್ರ ಜೊತೆಗೆ ದೇವಿ ಮಹಾತ್ಮೆನ ಓದಿದ್ದೀನಿ. ಈ ದೇವಿ ಮಹಾತ್ಮೆನ ಓದಿ ಅಂತ ದೇವಿನೇ ಹೇಳಿದಾಳಂತೆ. ಸೊ ಇವತ್ತು ಕೊನೆ ದೇವಿ ಮಹಾತ್ಮೆಯ ಲಾಸ್ಟ್ನೇ ಒಂದು ವಿಡಿಯೋದಲ್ಲಿ ನೋಡಿ, ದೇವಿನೇ ಆ ದೇವಿ ಮಹಾತ್ಮೆಯ ಒಂದು ಸಿಗ್ನಿಫಿಕೆನ್ಸ್ಗಳೇನು, ಅದ್ರ ಮಹತ್ವ ಏನು ಅಂತ ದೇವಿನೇ ಸ್ವತಃ ತಿಳಿಸಿದಾಳೆ ದೇವತೆಗಳಿಗೆ, ಇದನ್ನೆಲ್ಲ ಸ್ಪ್ರೆಡ್ ಮಾಡಿ ಜನಗಳಿಗೆ ಅಂತ. ಸೊ ಯಾರ್ಯಾರು ನೋಡಿಲ್ಲ ಪ್ಲೀಸ್ ನೋಡಿ. ಅದರಿಂದ ನಿಮಗೆ ಅಂದರೆ ಯಾರಿಗೆ ಗೊತ್ತಿಲ್ಲ ಅವ್ರಿಗೆ ನಿಜವಾಗ್ಲೂ ಇದು ಅನುಕೂಲ ಅಂತಲೇ, ಅನುಕೂಲ ಅಂತಲ್ಲ, ಅವರ ಲೈಫ್ ಚೇಂಜ್ ಆಗುವಂತಹ ಒಂದು ವಿಷಯಗಳೆಲ್ಲ ಹೇಳಿರ್ತಾರೆ ಅಲ್ಲಿ. ಸೊ ಗೈಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಮೀಟ್ ಮಾಡೋಣ. ಒಟ್ಟಿನಲ್ಲಿ Navaratri ತುಂಬ ಚೆನ್ನಾಗಾಯಿತು.
ನಂದೇನು ಅಂತಂದರೆ ಪ್ರತಿ ವರ್ಷ ಹೊರಗಡೆ ಓಡಾಡೋದು ಎಲ್ಲ ಓಡಾಡ್ತಿದ್ವಿ. ಈ ಸರಿ ಅದೆಲ್ಲ ಓಡಾಡಲ್ಲ ನೋಡಿ. ಈ ಪೂಜೆಗಿಂತ ನನಗೆ ಯಾವುದೂ ಹೆಚ್ಚಲ್ಲ. ಸೊ ಓಡಾಡೋದು ಅಂತಂದರೆ ಅದು ಯಾವಾಗ ಬೇಕಾದರೂ ನಾವು ಓಡಾಡ್ಬೋದು, ಹೊರಗಡೆ ಓಡಾಡಿ ಇದು ಮಾಡ್ಬೋದು. ಬಟ್ ಈ ಥರ ಪೂಜೆ ಪುನಸ್ಕಾರಗಳು ಈ Navaratri 9 ದಿನ ಅಂತ ನಮಗೆ ಆ ದೇವಿ ಭಾಗವತದಲ್ಲೇ, ದೇವಿ ಪುರಾಣದಲ್ಲೇ ಹೇಳಿದ್ದಾರೆ. ಸೊ ಈ ಥರ ದೇವರೇ ಹೇಳಿದ್ಮೇಲೆ ಇನ್ನು ನಾವು ಹೊರಗಡೆಯಿಂದಲೇ ನೋಡ್ತೀವಿ. ಎದುರುಗಡೆನೇ ನಮ್ಮ ಚಾಮುಂಡಿ ಬೆಟ್ಟ ಕಾಣುತ್ತೆ, ನಮ್ಮ ಮನೆ ಎದುರುಗಡೆನೇ ಗೋಪುರದ ಲೈಟಿಂಗ್ಸ್ ಇಲ್ಲೇ ಕಾಣುತ್ತೆ. ಅದಕ್ಕಿಂತ ಇನ್ನೇನು ಬೇಕು ಅಲ್ವಾ? ನಮ್ಮ ಮನೆ ಹತ್ರನೇ ಅಲ್ಲಿ ಅದು ಯಾವುದು ವಿಮಾನ ನಿಲ್ದಾಣ ಈ ಕಡೆನೇ ಇದೇ ಸೈಡ್ ಇರೋದು. ಅಲ್ಲಿಂದ ಬರೋ ಏರೋಪ್ಲೇನ್ಸ್ ಎಲ್ಲ ಇಲ್ಲೇ, ಏರ್ ಶೋಸ್ ಎಲ್ಲ ಆಲ್ಮೋಸ್ಟ್ ಕಾಣುತ್ತೆ. ಇನ್ನೇನು ಎಲ್ಲನೂ ಇಲ್ಲಿ ಹತ್ರದಲ್ಲೇ ದೇವಿ ನನಗೆ ಕೊಡಿಸಿದಾಳೆ. ಸೊ ಅದಕ್ಕೆ ತಕ್ಕಂತೆ ನಾವು ಕೂಡ ಭಕ್ತಿ ಶ್ರದ್ಧೆಯಿಂದ ಮಾಡ್ತಾಯಿದ್ದೀವಿ. ಇನ್ನು ಮುಂದಕ್ಕೂ ನನಗೆ ದೇವಿ ಮೇಲಿರೋ ಭಕ್ತಿ ಶ್ರದ್ಧೆ ಇನ್ನೂ ಜಾಸ್ತಿ ಆಗಲಿ, ಇನ್ನೂ ಚೆನ್ನಾಗಿ ಪೂಜೆ ಮಾಡೋ ಶಕ್ತಿ ಆ ದೇವ್ರು ನನಗೆ ಕೊಡಲಿ ಅಂತ ನಾನು ದೇವರಲ್ಲಿ ಕೇಳ್ಕೊತೀನಿ. ಎಲ್ರಿಗೂ ಒಳ್ಳೇದಾಗಲಿ. ಎಲ್ರಿಗೂ ಯಾರ್ಯಾರು ಏನೇನೆಲ್ಲ ಪ್ರಾಬ್ಲಮ್ಸ್ಗಳನ್ನ ಫೇಸ್ ಮಾಡ್ತಾಯಿದ್ದೀರೋ ಅದೆಲ್ಲ ಕ್ಲಿಯರಾಗಿ ನಿಮಗೆಲ್ಲ ಒಳ್ಳೇದಾಗಲಿ, ನಮಗೂ ಒಳ್ಳೇದಾಗಲಿ. ಎಲ್ಲರಲ್ಲೂ ಪ್ರಾಬ್ಲಮ್ಸ್ ಇದ್ದೇ ಇರುತ್ತೆ. ಸೊ ಅದೆಲ್ಲ ಮೆಟ್ಟಿ ನಿಲ್ಲೋ ಒಂದು ಅದನ್ನು ಶಕ್ತಿ ನಮಗೆ ದೇವ್ರು ಕೊಡಲಿ. ಅದನ್ನು ಪರಿಹಾರ ಮಾಡಿಕೊಂಡು ಒಳ್ಳೆ ಒಂದು ದಾರಿ, ಸುಗಮವಾದ ದಾರಿ ಅಥವಾ ನಾವು ನಮಗೆ ಒಂದು ಒಳ್ಳೆ ದಾರಿ ದೇವ್ರು ತೋರಿಸ್ಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಎಲ್ರಿಗೂ ಕೂಡ ಒನ್ಸ್ ಅಗೇನ್ Navaratri ಹಬ್ಬದ, dasara ಹಬ್ಬದ ಹಾರ್ದಿಕ ಶುಭಾಶಯಗಳು. ಆ ಚಾಮುಂಡೇಶ್ವರಿ ನಿಮಗೆಲ್ಲರಿಗೂ, ನಮ್ಮೆಲ್ಲರಿಗೂ ಆಯುಸ್ಸು, ಆರೋಗ್ಯ, ಐಶ್ವರ್ಯ ಭಾಗ್ಯ ಕೊಟ್ಟು, ಸಂತಾನ ಭಾಗ್ಯ ಕೊಟ್ಟು, ಮತ್ತು ಅಷ್ಟೈಶ್ವರ್ಯ ಭಾಗ್ಯ ಕೊಟ್ಟು, ಎಲ್ಲನೂ ಒಂದು ದೇವಿ ಮೇಲೆ ಒಂದು ಭಕ್ತಿ ಇನ್ನೂ ಜಾಸ್ತಿ ಆಗೋ ಥರ ಬುದ್ಧಿ ಕೊಟ್ಟು ಎಲ್ಲರನ್ನೂ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Guys, bye, take care. Next ಮುಂದಿನ ವೀಡಿಯೋಸ್ಗಳಲ್ಲಿ ಮೀಟ್ ಮಾಡೋಣ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಯಾರ್ಯಾರಾಗಿಲ್ಲ ಅವರು.